ನಮಸ್ಕಾರ ಎಲ್ಲರಿಗೂ, ಶ್ರೀತೇಜ್ ಕನ್ನಡ ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಬನ್ನಿ ಇವತ್ತಿನ ಸ್ಟಡಿ ಲಾಗ್ನ ಶುರು ಮಾಡೋಣ. ನಾನಿವತ್ತು ಸ್ವಲ್ಪ ಲೇಟಾಗಿದ್ದರೆ, ಅಂದರೆ 6 ಗಂಟೆಗೆ ಎದ್ದು ನನ್ನ ಸ್ಟಡಿನ ಸ್ಟಾರ್ಟ್ ಮಾಡಿದೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಪ್ರಾಣಾಯಾಮ, ಸ್ವಲ್ಪ ಮೆಡಿಟೇಷನ್ ಕೂಡ ಮಾಡ್ಕೊಂಡೆ. ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ಬೋದು, ಒಂದೆಡೆ ಕೇಂದ್ರೀಕರಿಸಿಟ್ಕೊಳ್ಬೋದು. ಹಾಗೆ ಮಾಡೋದ್ರಿಂದ ಸ್ಟಡಿ ಕಡೆ ಅಂದರೆ ಓದಿನ ಕಡೆಗೆ ನಮ್ಮ ಗಮನ ಹೋಗುತ್ತೆ, ಮನಸ್ಸು ಶಾಂತವಾಗುತ್ತೆ. ಹಾಗೆ ಮಾಡೋದ್ರಿಂದ ಓದಿನಲ್ಲಿ ಇಂಟ್ರೆಸ್ಟ್ ಕೂಡ ಬರುತ್ತೆ. ನಾವು ಓದಿದ್ದು ನೆನಪಿಟ್ಕೊಳ್ಳೋಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮೆಡಿಟೇಷನ್ನು ಮತ್ತು ಪ್ರಾಣಾಯಾಮ ಮಾಡಿಕೊಂಡು ಓದೋಕೆ ಕೂತ್ಕೊಳ್ತೀನಿ. ಇಲ್ಲಿ ನಾನು 8ನೇ ತರಗತಿಯ ಭಾಗ 1ರಲ್ಲಿ ಜಿಯೋಗ್ರಫಿಯಲ್ಲಿ ಒಂದು 2-3 ಪೇಜಸ್ ಬ್ಯಾಕ್ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಅದನ್ನು ಓದಿ ಮುಗಿಸಿದ ಮೇಲೆ 8ನೇ ತರಗತಿಯ ಭಾಗ 2 ಅಂದರೆ ಪಾರ್ಟ್ 2 ಪುಸ್ತಕನ ತೊಗೊಂಡು ಓದ್ತಾ ಇದ್ದೀನಿ. ಅದರಲ್ಲಿ ಇತಿಹಾಸ ಓದ್ತಾ ಇದ್ದೀನಿ. ಇತಿಹಾಸದಲ್ಲಿ ಮೊದಲನೇ ಪಾಠ ಯಾವುದು ಅಂತಂದರೆ ಮೌರ್ಯರು ಮತ್ತು ಕುಶಾನರು ಅಂತ. ಮೌರ್ಯರು ಮತ್ತು ಕುಶಾನರು ಎಂಬ ಪಾಠ ಓದ್ತಾ ಇದ್ದೆ. ಓದ್ತಾ ಓದ್ತಾನೆ ನಾನಿಲ್ಲಿ ಇಂಪಾರ್ಟೆಂಟ್ ಇರೋದನ್ನು ಪೆನ್ನಲ್ಲಿಯೇ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಮಾರ್ಕ್ ಮಾಡ್ಕೊಂಡಿದ್ದನ್ನು ಅಲ್ಲೇ ಒಂದು ಸೈಡಲ್ಲಿ ಅದೇ ಪುಸ್ತಕದಲ್ಲಿ ಮೇಲೆ ಅಥವಾ ಕೆಳಗಡೆ ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಬರೆದಿಟ್ಕೊಳ್ತೀನಿ. ಹಾಗೆ ಬರೆದಿಡೋದ್ರಿಂದ ನಾವು ಪುಸ್ತಕ ತೆಗೆದು ನೋಡಿದಾಗೆಲ್ಲ ಅದು ಇಂಪಾರ್ಟೆಂಟ್ ಇರೋದು ನಮ್ಮ ಕಣ್ಣಿಗೆ ಬೀಳುತ್ತೆ. ಅದನ್ನು ಓದಿದಾಗ ಮತ್ತೆ ರಿವಿಷನ್ ಆಗುತ್ತೆ ಅಂತ ಇಂಪಾರ್ಟೆಂಟ್ಸ್ ಏನಿರುತ್ತಲ್ಲ ಅದನ್ನೆಲ್ಲ ನಾನು ಮಾರ್ಕ್ ಮಾಡಿಕೊಂಡು ಒಂದು ಸೈಡ್ಗೆಲ್ಲ ಬರೆದಿಡ್ತೀನಿ. ಹಾಗೆ ಬರೆದಿರೋದ್ರಿಂದ ತುಂಬ ಯೂಸ್ ಆಗುತ್ತೆ ಅಂತ.
ಇಷ್ಟೊತ್ತಿಗೆ 7 ಓ ಕ್ಲಾಕ್ ಆಗಿ ಬಂದಿತ್ತು. ಅಂದರೆ 1 ಅವರ್ ಸ್ಟಡಿ ಮಾಡಿದೆ ನಾನು. 1 ತಾಸು ಸ್ಟಡಿ ಆಯಿತು. ಒಂದು ತಾಸಲ್ಲಿ ನಾನು 2 ಚಾಪ್ಟರ್ನ ಕಂಪ್ಲೀಟ್ ಮಾಡಿದ್ದೆ. ಸ್ವಲ್ಪ ರಿವೈಸ್ ಮಾಡ್ಕೊಂಡು ಓದೋಕ್ಕೆ ಲೇಟ್ ಆಯಿತು. ಇವಾಗ ನಂದು 7 ಗಂಟೆಗೆ ನನ್ನ ಕೆಲಸ ಶುರುವಾಗಿದೆ. ಮನೇಲೆಲ್ಲ ಕಸ ಹೊಡೆಸಿ, ಗುಡಿಸಿ, ಪರ್ಸಿ ಒರೆಸಿ, ಆನಂತರ ವೈಕುಂಠ ಏಕಾದಶಿ ಇರೋದ್ರಿಂದ ನಾನು ಪೂಜೆನೆಲ್ಲ ಮಾಡ್ಕೊಂಡ್ಬಿಟ್ಟೆ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೆ ಇಲ್ಲಿ. ಇವಾಗ ಇಲ್ಲಿ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಇವತ್ತು ವೈಕುಂಠ ಏಕಾದಶಿ ಇರೋದರಿಂದ, ಅಂದರೆ ಶುಕ್ರವಾರದ ಪೂಜೆನ ಆಯಿತು. ವೈಕುಂಠ ಏಕಾದಶಿ ಉಪವಾಸ ಇರ್ತೀವಿ. ಉಪವಾಸ ಇರೋದ್ರಿಂದ ಮಧ್ಯಾಹ್ನ ಅಂದರೆ 11 ಗಂಟೆಗೆಲ್ಲ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಯಾಕಂತಂದರೆ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗೋದಿತ್ತಲ್ಲ, ಹಾಗಾಗಿ ಹೊರಗಡೆ ಹೋಗಿ ಬಂದ್ವಿ. ಅದಕ್ಕೋಸ್ಕರ ಯಾವುದೇ ರೀತಿ ಸ್ಟಡಿ ಮಾಡೋಕ್ಕಾಗಲಿಲ್ಲ. ನಾನಿಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ಸ್ಟಡಿ ಮಾಡೋಕ್ಕೆ ಕೂತ್ಕೊಂಡಿದ್ದೆ. 3ರಿಂದ 4, 4ರಿಂದ 5 ಅಂತಂದರೆ 2 ತಾಸು ಸ್ಟಡಿ ಆಗುತ್ತೆ. ಬೆಳಗ್ಗೆ 2 ತಾಸು, ಮಧ್ಯಾಹ್ನ 2 ತಾಸು, ಅಂದರೆ 4 ತಾಸು ಸ್ಟಡಿ ಆಗುತ್ತೆ ಟೋಟಲಿ. ಮತ್ತು ಈವ್ನಿಂಗ್ 2 ಮತ್ತು ನೈಟ್ 2 ಅಂತಂದರೆ 8 ತಾಸು ಸ್ಟಡಿ ಆಗುತ್ತೆ ನಿಮ್ಮದು.
ಇಲ್ಲಿ ನಾನು ಏಯ್ತದ ಎರಡನೇ ಭಾಗ ಓದ್ತಾ ಇದ್ದೆ.
ಯಾರೊಬ್ಬರು
ಇದರಲ್ಲಿ ದಕ್ಷಿಣ ಭಾರತದ ರಾಜವಂಶಗಳು, ಶಾತವಾಹನರು, ಕದಂಬರು, ಗಂಗರು ಅಂತ. ನನ್ನ ಟಾರ್ಗೆಟ್ ಇತ್ತು ಜನವರಿ 10ರಲ್ಲಿ ಏಯ್ತ್ ಫಸ್ಟ್ ಭಾಗ ಮತ್ತು ಸೆಕೆಂಡ್ ಭಾಗ ಮುಗಿಸ್ಬೇಕು ಅಂತ. ಬಟ್ ಮೊನ್ನೆ ಊರಿಗೆ ಹೋಗಿದ್ದಕ್ಕೆ ಸ್ವಲ್ಪ ಬ್ಯಾಕ್ ಉಳಿದಿದೆ. ಹಾಗಾಗಿ ಇದೇನು ಮಾಡಬೇಕು ಅಂತಂದರೆ, ಇದು 2 ಡೇಸಲ್ಲಿ ಇದು ಕಂಪ್ಲೀಟ್ ಬುಕ್ಕೆಲ್ಲ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಏಯ್ತ್ ಸ್ಟ್ಯಾಂಡರ್ಡ್ದು ಭಾಗ ಎರಡನೇ, ಅಂದರೆ ಪಾರ್ಟ್ 2 ಭಾಗನ ಕಂಪ್ಲೀಟ್ ಇವತ್ತು ಮತ್ತು ನಾಳೆ 2 ದಿನದಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಹಾಗೆ ಬಿಟ್ಕೊತ ಹೋದ್ರೆ ಇನ್ನೂ 9th standard ಇದೆ. 11 ಅಂದರೆ ಜನವರಿ 11ನೇ ತಾರೀಕಿಂದ 20ನೇ ತಾರೀಕಿನವರೆಗೂ ನಾನು 9th ಸ್ಟ್ಯಾಂಡರ್ಡ್ದು ಫಸ್ಟು ಮತ್ತು ಸೆಕೆಂಡ್ ಭಾಗ ಓದ್ಕೋಬೇಕಂತ ಅಂದ್ಕೊಂಡು ಟಾರ್ಗೆಟೆಲ್ಲ ಹಾಕ್ಕೊಂಡು ಟೈಮ್ ಟೇಬಲ್ ಫಿಕ್ಸ್ ಮಾಡ್ಕೊಂಡಿದ್ದೆ. ಬಟ್ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಓದೋಕ್ಕಾಗ್ತಿಲ್ಲ. ಇವಾಗ ಇಲ್ಲಿ ಏನಿದೆ, ಈಗ ಒಂದು ಭಾಗ ಇದೆ ಇದು, ಇದನ್ನು 2 ಡೇಸಲ್ಲಿ ಮುಗಿಸ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು 2 ಡೇಸಲ್ಲಿ ಮುಗಿಸ್ಬೇಕಂದ್ರೆ ಇದು ಪೇಜಸ್ಸು 102 ಪೇಜಸ್ ಇದೆ. ಇದನ್ನು ಅರ್ಧ ಭಾಗ ಮಾಡಿಕೊಂಡ್ರೆ 50 ಬರುತ್ತೆ, 50, 51 ಬರುತ್ತೆ. ಈಗ 50, 51 ಇಲ್ಲಿವರೆಗೂ, ಅಂದರೆ ಒಂದು ಪೇಜ್ನಿಂದ 50ನೇ ಪೇಜಿನವರೆಗೂ ಓದ್ಕೊಂಡ್ರೆ ಇವತ್ತು ಇಷ್ಟೆಲ್ಲ ನಾನು ಕಂಪ್ಲೀಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾಳೆಯಿಂದ, ಅಂದರೆ ಇವತ್ತು ಇದು ಕಂಪ್ಲೀಟ್ ಆಯಿತು ಅಂದರೆ 10ನೇ ತಾರೀಕಿಗೆ, ಜನವರಿ 11ನೇ ತಾರೀಕಿಗೆ, ಅಂದರೆ ನಾಳೆ ಇದು ಕಂಪ್ಲೀಟ್ ಆಯಿತು ಅಂದರೆ ಜನವರಿ 12, 12ನೇ ತಾರೀಕಿನಿಂದ ನಾನು 9th standard ಓದಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗಿಲ್ಲ ನಾನು ದಕ್ಷಿಣ ಭಾರತದ ರಾಜವಂಶಗಳು ಶಾತವಾಹನರು, ಕದಂಬರು, ಗಂಗರು. ಅವರು ಸಾಮಾನ್ಯ ಶಕ ಪೂರ್ವ 3ನೇ ಶತಮಾನದಿಂದ ಸಾಮಾನ್ಯ ಶಕ 13ನೇ ಶತಮಾನದವರೆಗೆ ಈ ಪಾಠನ ಓದ್ಕೊಳ್ತಾ ಇದ್ದೀನಿ. ಒಟ್ಟು ಎನಿ ಕಂಡೀಷನ್ ಇವತ್ತು 50 ಪೇಜಸ್ ನಾನು ಓದಲೇಬೇಕು. ಈ ಥರ ಟಾರ್ಗೆಟ್ ನಾವು ಫಿಕ್ಸ್ ಮಾಡ್ಕೊಂಡು ಓದಿದರೆ ಒಳ್ಳೆಯದು. ಯಾಕಂತಂದರೆ ಆ ಟಾರ್ಗೆಟಿಗೆ ನಾವು ರೀಚ್ ಆಗಿಬಿಡ್ತೀವಿ. ಇಲ್ಲ ಅಂತಂದರೆ ಹಾಗೆ ಬಿಟ್ಕೊತ ಹೋದ್ರೆ ಟೈಮ್ ಬಂದುಬಿಡುತ್ತೆ, ನೋಟಿಫಿಕೇಷನು ಆಗುತ್ತೆ. ಜನವರಿ ಲಾಸ್ಟು ಅಥವಾ ಫೆಬ್ರವರಿ ಫಸ್ಟಲ್ಲಿ TET notification ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಯಾವಾಗ ಆಗುತ್ತೋ ನಮಗೂ ಗೊತ್ತಿಲ್ಲ. ಸೊ ಅಷ್ಟರೊಳಗೆ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಟ್ರೆ ನೋಟಿಫಿಕೇಷನ್ ಆದ ನಂತರ ನಮಗೆ ಮತ್ತೆ ಏನಾಗುತ್ತೆ, ಇದೆಲ್ಲ ರಿವಿಷನ್ ಮಾಡ್ಕೊಳ್ಳೋಕ್ಕಾಗತ್ತೆ. ಯಾಕಂದರೆ ಈ ಜನವರಿ ಮಂತಲ್ಲಿ 6, 7, 8, 9, 10 SS ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ಮುಗಿದು ಹೋಗ್ಬಿಡತ್ತೆ. ಯಾಕಂದರೆ ಮತ್ತೆ ನೋಟಿಫಿಕೇಷನ್ ಆದಮೇಲೆ ನಮ್ಮದು ರಿವಿಷನ್ ಆಗುತ್ತೆ. ಒಂದೆರಡು ಸತ ರಿವಿಷನ್ ಆಯಿತು ಅಂದರೆ ಫುಲ್ ಪರ್ಫೆಕ್ಟ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಈ ಚಾಪ್ಟರ್ ಮೇಲೆ ಒಂದು ಕ್ವಶನ್ಸ್ ಎಲ್ಲ ಬಿದ್ದಿತ್ತು. ಯಾವ ಥರ ಕ್ವಶನ್ ಕೇಳ್ತಾರಪ್ಪ ಅಂತಂದ್ರೆ,
ಈ ಟಾಪಿಕ್ ಮೇಲೆ ಒಂದು ಕ್ವಶನ್ ಅರೈಸ್ ಆಗಿತ್ತು. ಇಲ್ಲಿ ಇದು 2022ರ ಕ್ವಶನ್ ಪೇಪರು. ಅ ಪಟ್ಟಿಯಲ್ಲಿ ಸ್ಥಾಪಕರು ಮತ್ತು ಬ ಪಟ್ಟಿಯಲ್ಲಿ ಅವರು ಸ್ಥಾಪಿಸಿದ ರಾಜವಂಶಗಳನ್ನು ನೀಡಲಾಗಿದೆ. ಅವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸೈಡ ರಾಜರನ್ನ ಹೆಸರು ಕೊಟ್ಟಿದ್ದಾರೆ, ಇಲ್ಲಿ ಸಾಮ್ರಾಜ್ಯದ ರಾಜವಂಶಗಳನ್ನು ಕೊಟ್ಟಿದ್ದಾರೆ, ಸಾಮ್ರಾಜ್ಯಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಅವರ ಸ್ಥಾಪಕರನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಹೊಂದಿಸಿ ಬರೀರಿ. ನಾವು ಅಂದ್ಕೊಂಡಿರ್ತೀವಿ ಇದೆಲ್ಲ ಅಂದ್ರೆ ಕುಶಾನರ ಸ್ಥಾಪಕ ಕುಚಲ್ ಕಡಪಿಸಸ, ಶಾತವಾಹನರ ಸ್ಥಾಪಕ ಶ್ರೀಮುಖ, ಹಿಂಗೆ ಓದಿರ್ತೀವಿ. ಅಂದ್ರೆ ಒಂದು ಮಾರ್ಕ್ಸ್ ಬರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ.
ದಕ್ಷಿಣ ಭಾರತದ ರಾಜವಂಶಗಳು ಶಾತವಾಹನರು, ಕದಂಬರು, ಗಂಗರು.
ಬಟ್ ಅದು ಇಲ್ಲಿ ಈ ಥರ ಕೊಟ್ಬಿಟ್ರೆ 4 ಮಾರ್ಕ್ಸ್ ಹೋಗಿಬಿಡುತ್ತೆ.
ಸಾಮಾನ್ಯ ಶಕ ಮೂರನೇ ಶತಮಾನದಿಂದ ಸಾಮಾನ್ಯ ಶಕ ಪೂರ್ವ ಮೂರನೇ ಶತಮಾನದವರೆಗೆ.
ಇಲ್ಲಿ ಪ್ರತಿಯೊಂದನ್ನು ಈ ಥರ ಕೊಟ್ಬಿಟ್ರೆ ನಾವು ಓದಿದ್ದು ಒಂಥರ, ಅವ್ರು ಕೊಡೋದು ಒಂಥರ.
ಈ ಅಧ್ಯಾಯದ ಅಧ್ಯಯನದ ಅವಧಿಯನ್ನು ನಿಮಿಷಗಳಲ್ಲಿ ತಿಳಿಯಿರಿ.
ಹೀಗಾಗಿ ನಮ್ಮ ಮಾರ್ಕ್ಸು ಅಲ್ಲೇ ಕಟ್ಟಾಗತ್ತೆ. ಸಪೋಸ್ ಈಗ 89 ಮಾಡಿರ್ತೀವಿ, ಈ ಥರ ಕೊಟ್ಟಾಗೆಲ್ಲ 1 ಮಾರ್ಕ್ಸ್ ಎಲ್ಲ ಹೋಗಿಬಿಟ್ರೆ, ಅಂದರೆ 90ಗೆ ಟಾರ್ಗೆಟ್ ಇರುತ್ತೆ.
ಪ್ರಮುಖ ಅಂದರೆ ದಕ್ಷಿಣ ಪ್ರಶಸ್ತಿಯನ್ನು
ನಾವು 89 ತೊಗೊಂಡು 1 ಮಾರ್ಕ್ಸ್ ಮಿಸ್ ಆದರೆ ತುಂಬಾ ಬೇಜಾರಾಗತ್ತೆ. ಅದೇ ರೀತಿ 86, 85 ಆದಾಗೆಲ್ಲ ನಮ್ಮ ಲೆಕ್ಕಾಚಾರ ಹೆಂಗಿರತ್ತಂತ, ನಾವು ಓದಿದ್ದೀನಿ, ಇಲ್ಲಿ 4 ಮಾರ್ಕ್ಸ್ ಬರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ.
ವಿಂಧ್ಯ ಪರ್ವತಗಳ ಉತ್ತರ ಭಾಗ ದಕ್ಷಿಣ ಭಾರತದ ಪ್ರದೇಶ. ವಿಂಧ್ಯ ಪರ್ವತದ ದಕ್ಷಿಣ ಭಾಗದಿಂದ ಕನ್ಯಾಕುಮಾರಿಯವರೆಗೆ ಪ್ರದೇಶವನ್ನು ದಕ್ಷಿಣ ಭಾರತ ಅಥವಾ ದಕ್ಕನ್ ಪ್ರಾಂತ್ಯ ಎಂದು ಕರೆಯಲಾಗುತ್ತದೆ.
ಅವ್ರು ನಾಲ್ಕನ್ನೂ ಸೇರಿಸಿ ಒಂದು ಮಾರ್ಕ್ಸ್ ಕೊಟ್ಟಾಗ ಅಲ್ಲಿ 4 ಮಾರ್ಕ್ಸ್ ವೇಸ್ಟ್ ಆಗಿಬಿಡತ್ತೆ ನಮ್ಮದು. ನಾವು ಓದೋದೊಂಥರ, ಅವ್ರು ಕೇಳೋದೊಂಥರ ಆಗೈತಿ.
ವಿಂಧ್ಯ ಪರ್ವತಗಳ ಶೈಲ ಕೊಟ್ಟಿದ್ದಾರೆ.
ಅದಕ್ಕೆ ಇವಾಗಲಿಂದ ಸ್ಟಡಿನ ಶುರು ಮಾಡಿದ್ವು ಅಂತಂದ್ರೆ ನಮ್ಮ ಎಕ್ಸಾಮ್ ನೋಟಿಫಿಕೇಷನ್ ಆಗುವಷ್ಟರಲ್ಲಿ ಒಂದೆರಡು ಸತಿ ನಮ್ಮದು ರಿವಿಷನ್ ಆಗಿಬಿಡ್ತಂದರೆ ಮೈಂಡಲ್ಲಿ ಎಲ್ಲ ಟಾಪಿಕ್ ಆಗಲಿ ಅಥವಾ ಅವರ ಸ್ಥಾಪಕರಾಗಲಿ ಅಥವಾ ವಂಶಗಳಾಗಲಿ ಅಥವಾ ಇಸ್ವಿಗಳಾಗಲಿ ಎಲ್ಲನೂ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ.
ಶಾತವಾಹನರು, ಕದಂಬರು, ಗಂಗರು ಸ್ಥಾಪಕರು ರಾಜವಂಶಗಳು.
ಈಸಿಯಾಗಿ ನಾವು ಈ ಸಾರಿ 2025ರ TETನ ಕ್ಲಿಯರ್ ಮಾಡ್ಕೋಬೋದಂತ ನನ್ನ ಅನಿಸಿಕೆ.
ಈ ಪ್ರದೇಶಕ್ಕೆ ಮಾಲ್ವ ಪ್ರಮುಖ.
ಸೊ ನಿಮ್ಮದು ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಅಥವಾ ನನ್ನ ಸ್ಟಡಿಗಳ ನಿಮಗೇನಾದರೂ ಸ್ವಲ್ಪ ಯೂಸ್ಫುಲ್ ಆಗ್ತಾಯಿದ್ದರೆ ಸೊ ಕಮೆಂಟ್ ಮಾಡಿ ತಿಳಿಸ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದನ ನಾನು ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ. ಪ್ಲೀಸ್ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡಿರಿ.
ಶಾತವಾಹನರು ಸಾಮಾನ್ಯ ಶಕ 240ರ ಕಾಲದಲ್ಲಿ
ನಿಮ್ಮ ಸಪೋರ್ಟಿಂದನ ನಾವು ಬೆಳಿತೀವಿ. ಸೊ ನಿಮ್ಮ ಸಪೋರ್ಟ್ ಇಲ್ಲದೆ ಬೆಳೆಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಿಮ್ಮೆಲ್ಲರ ಹತ್ರ ನಾನೊಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ನಿಮ್ಮ ಅಭಿಪ್ರಾಯಗಳೇನಿರುತ್ತೆ ಅದನ್ನು ಏನಾದರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ ನನ್ನ ಸ್ಟಡಿ ನಾನು ಏನಾದರೂ ಚೇಂಜಸ್ ಮಾಡ್ಕೊಳ್ಬೇಕಾ ಅಥವಾ ನನ್ನ ಸ್ಟಡಿ ಸ್ವಲ್ಪ ಏನಾದರೂ ಇದಾಗಿದ್ದೇನೆ ಅದನ್ನು ನೀವು ತಿಳಿಸಿ ನನಗೆ ಕಮೆಂಟ್ ಮೂಲಕ.
ಶಾತವಾಹನರು ಶಾತವಾಹನ ವಂಶದವರು ದಖ್ಖನ್ನಿನ ಶಾಸನಗಳ ಮೊದಲ ರಾಜವಂಶವಾಗಿದೆ.
ನಾನು ನನ್ನಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಳ್ಳೋದಿದ್ದರೆ ನಾನು ಚೇಂಜಸ್ ಮಾಡ್ಕೊಳ್ತೀನಿ. ಹಾಗೆ ಹೇಳ್ತಾ ಇವತ್ತಿನ ಈ ಸ್ಟಡಿ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮೌರ್ಯ ಕಾಲದಲ್ಲಿ ಗೋದಾವರಿ ಸಮತಟ್ಟಾದ ಸಾಮಂತರಾಜ ಕಪ್ಪು ಕಾಣಿಕೆಯನ್ನು ಸಲ್ಲಿಸುತ್ತಾ ಸಾಮಾನ್ಯ ಶಕದಲ್ಲಿ 221ರಲ್ಲಿ ಸಿಂಧು ಸ್ವತಂತ್ರ ರಾಜ್ಯ ಸ್ಥಾಪನೆಯನ್ನು ಸಿಂಧು ರಾಜಧಾನಿಯನ್ನು ರಾಜಧಾನಿಯನ್ನು ಶಾತವಾಹನರ ರಾಜಧಾನಿಯಾಗಿ
ಯಾಕಂತಂದರೆ ನೈಟ್ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಫೋನೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ, ಯಾಕೋ ಫುಲ್ ಸ್ಟೋರೇಜ್ ಆಗ್ತಾಯಿದೆ. ಎಷ್ಟೇ ವಿಡಿಯೋ ಮಾಡಿದ್ರೂ ಸ್ಟೋರೇಜ್ ಆಗ್ತಾಯಿದೆ. ಸ್ಟೋರೇಜ್ ಆದಾಗ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಒಂದು ವಿಡಿಯೋ ಮಾಡಿದರೆ ಅದನ್ನು ಅಪ್ಲೋಡ್ ಮಾಡಿದ ಮೇಲೆ ನಾವು ಇನ್ನೊಂದು ವಿಡಿಯೋನ ಶೂಟ್ ಮಾಡ್ಕೊಳ್ಬೇಕು. ಸೊ ಹೀಗಾಗಿ ಫೋನ್ ಸ್ವಲ್ಪ ಹ್ಯಾಂಗ್ ಆಗೋದು, ಸ್ಟೋರೇಜ್ ಆಗೋದು ಆಗ್ತಾಯಿದೆ. ಹಾಗಾಗಿ ನೈಟ್ ಸ್ಟಡಿ ಮಾಡೋದನ್ನು ಯಾವುದನ್ನು ಶೂಟ್ ಮಾಡ್ಕೊಂಡಿಲ್ಲ ನಾನು. ಹೀಗಾಗಿ ಇಲ್ಲಿ ಮಧ್ಯಾಹ್ನ ಮಾಡಿದ್ದಷ್ಟೇ ಶೂಟ್ ಮಾಡ್ಕೊಂಡಿದ್ದೆ.
ಶಾತವಾಹನ
ಇದೆಲ್ಲ ಮುಗಿಯೋದಷ್ಟೊತ್ತಿಗೆ 5 ಗಂಟೆ ಆಗಿತ್ತು. 5 ಗಂಟೆ ನಂತರ ಫ್ರೆಶಪ್ ಆಗಿ ಮತ್ತೆ ಈವ್ನಿಂಗ್ ಕೆಲಸ ಇರುತ್ತಲ್ಲ, ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ನೈಟ್ 7 ಗಂಟೆಗೆ ಓದ್ಕೊಳ್ಳೋಕೆ ಕೂತ್ಕೋತೀನಿ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಡಿರ್ತೀನಿ ನಾನು. 7 ಗಂಟೆಯಿಂದ ಮತ್ತೆ 8-9 ಗಂಟೆವರೆಗೂ ಓದ್ತೀನಿ. 9 ಗಂಟೆಯಿಂದ ಊಟ ಮಾಡ್ತೀವಿ.
ಈ ವಂಶದ ಸ್ಥಾಪಕರು ಮೊಗಲಿಪುತ್ರ ಸಾಮ್ರಾಜ್ಯದ ಸ್ವತಂತ್ರರಾಜ ಶಕರನು ಭಾರತದ ಕದಂಬರು ಶಾಸಕರು ಶಾತವಾಹನ
9ರಿಂದ 10 ಗಂಟೆಗೆ, 10 ಗಂಟೆಯಿಂದ 11 ಗಂಟೆವರೆಗೂ ಮತ್ತೆ ಸ್ಟಡಿ ಮಾಡ್ತೀನಿ. 11 ಗಂಟೆಗೆ ನಿದ್ದೆ ಮಾಡಿ ಬೆಳಗ್ಗೆ 5 ಗಂಟೆಗೆ ಏಳ್ತೀನಿ. ನಿಮಗೂ ಈ ಥರ ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡು ಓದಬೇಕು ಅನಿಸಿದ್ರೆ ನನ್ನ ಈ ವಿಡಿಯೋನ ಫಾಲೋ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಮಾಳವ
ಪ್ಲೀಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಳಗೆ ಯಾರಾದರೂ TET ಬಗ್ಗೆ ಓದ್ತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಸೊ ಅವ್ರಿಗೆ ಯೂಸ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಯಾಕಂತಂದರೆ ಒಬ್ಬರು ಗೊತ್ತಿರೋದಿಲ್ಲ ಯಾವ ಥರ ಸ್ಟಡಿ ಮಾಡಬೇಕು ಅಂತ, ಏನು ಓದಿದ್ರೆ ಏನು, ಯಾವ ಥರ ಓದಿದರೆ ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತ. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನನ್ನ ಅಭಿಪ್ರಾಯ. ಸೊ ನಾವು ಮೊದಲು 2021ರ TET ಬರೆಯುವಾಗ ಈ ಥರ ಎಲ್ಲ ಯಾವ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಲಿಲ್ಲ. ಹಾಗಾಗಿ ನಮ್ದು ಅವಾಗ ಸ್ವಲ್ಪ ಮಿಸ್ ಆಯಿತು. ಸೊ ಇವಾಗೆಲ್ಲ ಯೂಟ್ಯೂಬಲ್ಲಿ ಏನು ಸರ್ಚ್ ಮಾಡಿದ್ರೂ ಸಿಗತ್ತೆ.
ಈ ವಂಶದ ಕಾಲದಲ್ಲಿ
ಸೊ ನನ್ನ ಈ ವಿಡಿಯೋ ನಿಮ್ಗೆ ಯಾರಾದರೂ ಯೂಸ್ ಆಗುತ್ತೆ ಅಂತಂದರೆ ಶೇರ್ ಮಾಡಿರಿ. ಮತ್ತೇನಾದರೂ ಚೇಂಜಸ್ ಮಾಡ್ಕೊಳ್ಳೋದಿತ್ತಂತಂದ್ರೆ ನಾನು ಚೇಂಜಸ್ ಮಾಡ್ಕೊಳ್ತೀನಿ. ಸೊ ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಇಂಪಾರ್ಟೆಂಟ್ ಇರೋದನ್ನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಕೆಳಗಡೆ ಅಥವಾ ಮೇಲ್ ಸೈಡೆಲ್ಲ ಬರ್ಕೊಳ್ತೀನಿ ಅಂತ. ಈ ಥರ ಬರೆದಿಟ್ಕೊಳ್ಳೋದ್ರಿಂದ ಸೊ ಪುಸ್ತಕ ತೆಗೆದು ನೋಡಿದಾಗೆಲ್ಲ ನಮಗೆ ಅದು ಕಣ್ಮುಂದೆ ಕಾಣಿಸುತ್ತೆ, ಅವಾಗ ನೆನಪಾಗುತ್ತೆ, ಕ್ವಶನ್ ಕೇಳ್ಬೋದು.
ಶಾತವಾಹನರ ಕೊನೆಯ ಅರಸ ಯಾರು ಅಂತ ಕೊಟ್ಟು ಆಪ್ಷನ್ನಲ್ಲಿ ಯಜ್ಞಶ್ರೀ ಮತ್ತು ಬೇರೆ ಬೇರೆ ಹೆಸರು ಹಾಕಿರ್ತಾರೆ. ಸೊ ಈ ಥರ ಕ್ವಶನ್ಸ್ ಎಲ್ಲ ಅರೈಸ್ ಆಗುತ್ತೆ. ಸೊ ನೀಟಾಗಿ ಓದ್ಕೊಳ್ಳಿ. ಸೊ ಇವತ್ತಿಗೆ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸ್ಟಡಿ ಲಾಗಲ್ಲಿ ಸಿಗೋಣ. Take care. ನನ್ನ ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you all. Bye.